ನಮಸ್ಕಾರ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಮುಖ್ಯವಾದ ಬೆಳವಣಿಗೆಗಳು ನಡೀತಾ ಇವೆ. ನಿನ್ನೆಯಿಂದ ಇವತ್ತು ಎರಡು ದಿನಗಳಲ್ಲಿ ಎರಡು ಸಭೆಗಳು ನಡೆದಿವೆ. ಇದು ಕಾಂಗ್ರೆಸ್ ಪಕ್ಷದ ಒಳಗಡೆ ಗುಂಪು ರಾಜಕಾರಣದ ಪ್ರತಿಬಿಂಬವ? ಸೊ ಈ ಪ್ರಶ್ನೆ ಕೇಳಿ ಬರ್ತಾ ಇದೆ. ಬಹುಮಟ್ಟಿಗೆ ಮಾಧ್ಯಮಗಳು ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ. ಸೊ ಒಂದು, ನಿನ್ನೆ ನಡೆದ ಸಭೆ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ. ಇವತ್ತು ಒಕ್ಕಲಿಗ ಶಾಸಕರುಗಳೆಲ್ಲ ಸೇರಿರುವುದು, ಮಂತ್ರಿಗಳು, ಶಾಸಕರು, ಎಸ್ಪೆಷಲಿ ಮಂತ್ರಿಗಳು, ಒಕ್ಕಲಿಗ ಮಂತ್ರಿಗಳು ಸೇರಿರುವುದು. ಈ ಎರಡೂ ಸಭೆಗಳು ಒಂದಕ್ಕೊಂದು ವಿರುದ್ಧವಾದ ಸಭೆಗಳು ಅನ್ನುವ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ನಡೆದದ್ದು ಅಹಿಂದ ಸಚಿವರುಗಳ ಸಭೆ. ನಂತರ ನಡೆದದ್ದು ಒಕ್ಕಲಿಗ ಸಚಿವರ ಸಭೆ ಹಾಗೂ ಶಾಸಕರು ಇದ್ದರು ಅದರಲ್ಲಿ. ಇದನ್ನ ಎರಡು ರೀತಿ ವಿಶ್ಲೇಷಿಸಲಾಗ್ತಾ ಇದೆ. ಒಂದು, ಅಹಿಂದ ಮಂತ್ರಿಗಳು ಮತ್ತು ಶಾಸಕ ಕೆಲವು ಸಭೆ ಏನು ನಡೀತು ಸತೀಶ್ ಜಾರಕಿಹೊಳಿ ಅವ್ರ ಮನೆ, ಆ ಸಭೆ ಸಿದ್ದರಾಮಯ್ಯನವರ ಬೆಂಬಲಿಗರ ಸಭೆ ಅನ್ನೋದು. ಈ ಸಭೆಯಲ್ಲಿ ಸಿದ್ದರಾಮಯ್ಯ ಕೂಡ ಪಾಲ್ಗೊಂಡಿದ್ರು. ಈ ಎರಡನೇ ಸಭೆ ಏನಿದೆ, ಚಲುವರಾಯಸ್ವಾಮಿ ಹಾಗೂ ಇತರ ಒಕ್ಕಲಿಗ ಸಚಿವರುಗಳು ಇದ್ದದ್ದು, ನಾಯಕರುಗಳು ಇದ್ದದ್ದು. ಇದು DK Shivakumar ಅವರಿಗೆ ಬೆಂಬಲ ನೀಡುವುದಕ್ಕಾಗಿ ಅವರ ಬೆಂಬಲಿಗರ ಸಭೆ. ಅಂದರೆ ನಿನ್ನೆ ನಡೆದ ಅಹಿಂದ ಸಭೆಗೆ ಪ್ರತಿಯಾಗಿ ಉತ್ತರವಾಗಿ ಇವತ್ತು ಒಕ್ಕಲಿಗರ ಸಭೆ ನಡೆಸಲಾಯಿತೆ. This is the question. ಅದರ ಜೊತೆಗೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವಿನ ಸಂಬಂಧ ಏನಿದೆ, ಆ ಸಂಬಂಧ ಹದಗೆಡ್ತಾ ಇದೆಯಾ ಹಾಗಿದ್ರೆ? ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಅದರ ಜೊತೆಗೆ ಇದಕ್ಕೆ ಅತಿ ಹೆಚ್ಚಿನ ಪ್ರಚಾರ ಕೂಡ ಇವತ್ತಿನ ಮಾಧ್ಯಮಗಳಲ್ಲಿ ಸಿಗ್ತಾ ಇದೆ. ಇದು ಒಂದು ಮೆಸೇಜನ್ನು, ಸಂದೇಶವನ್ನು ಕೊಡ್ತಾ ಹೋಗುತ್ತೆ. ಇಂಥ ಸಭೆಗಳು usually it will give different messages. So ನಿನ್ನೆ ಅಹಿಂದ ಸಭೆ ಏನು ನಡೀತು, ಇದಾದ ನಂತರ ಸತೀಶ್ ಜಾರಕಿಹೊಳಿ ಕೂಡ ಸುದ್ದಿಗಾರರ ಜೊತೆ ಮಾತನಾಡಿದ್ರು. ಅವರು ಹೇಳಿದ್ರು, ನಾವು ಸ್ನೇಹಿತರೆಲ್ಲ ಸೇರಿದ್ವಿ, ಮುಖ್ಯಮಂತ್ರಿಗಳನ್ನು ನೋಡಬೇಕು ಅಂತ ಸಚಿವರು ಕೆಲವರು ಹೇಳಿದರು, ಅದಕ್ಕೆ ನನ್ನ ಮನೆಯಲ್ಲಿ ಸಭೆ ಕರೆದದ್ದು. ಅದ್ರ ಜೊತೆಗೆ ಇದು ಫಸ್ಟ್ ಟೈಮ್ ಅಲ್ಲ, ಇದುವರೆಗೆ ನಾವು ಸುಮಾರು 10ಕ್ಕೂ ಹೆಚ್ಚು ಸಭೆಗಳನ್ನ ಮಾಡಿದ್ವಿ ಮುಖ್ಯಮಂತ್ರಿಗಳಿಗೆ ಏನೇನು ಹೇಳಬೇಕು ಅನ್ನೋದಕ್ಕೆ. ಸೊ ಆ ಕಾರಣಕ್ಕಾಗಿ ಕೆಲವರು ಬಂದಿದ್ರು. ಕೇವಲ ಹಾಗಿದ್ರೆ ಅಹಿಂದ ಮಂತ್ರಿಗಳು ಮಾತ್ರ ಯಾಕೆ ಪಾಲ್ಗೊಂಡಿದ್ರು ಅನ್ನುವ ಪ್ರಶ್ನೆ ಕೂಡ ಸತೀಶ್ ಜಾರಕಿಹೊಳಿ ಉತ್ತರ ಕೊಟ್ಟರು. ಸೊ ಕೆಲವರು ಪ್ರವಾಸದಲ್ಲಿದ್ದರು, ಇನ್ನೊಂದಿದ್ರು, ಆ ಕಾರಣಕ್ಕಾಗಿ ಅವರು UC ಸಭೆಯಲ್ಲಿ ಪಾಲ್ಗೊಂಡಿರಲಿಲ್ಲ, ಯಾರ ಹತ್ರ ಇದ್ದರೆ ಪಾಲ್ಗೊಂಡಿದ್ರು ಅನ್ನೋ ಮಾತನ್ನು ಹೇಳಿದ್ರು. ಆದರೆ ಇದು ಸತೀಶ್ ಜಾರಕಿಹೊಳಿ ಅವರು ಹೇಳಿದಷ್ಟು ಸರಳವಾದದ್ದ?
ಅಥವಾ ಮೀರಿದ್ದೇನಿದೆ ಅನ್ನೋದು. ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳು ಬೇರೆ ಸ್ವದೇಶದಲ್ಲಿ ಇಲ್ಲ, ಅವರು ಹೋಗಿದ್ದಾರೆ ಡಿ.ಕೆ. ಶಿವಕುಮಾರ್ ಅಂತ. ಅಂದರೆ ಯಾವ ಬಗ್ಗೆ ಚರ್ಚೆ ನಡೀತು ಆಗಿದ್ರೆ ಸಭೆಯಲ್ಲಿ? ಒಂದು ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಆಗಲಿ ಇದ್ರ ಬಗ್ಗೆ ಚರ್ಚೆ ನಡೆದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಸಚಿವರುಗಳ ಕಾರ್ಯವಿಧಾನಗಳು, ವೈಫಲ್ಯಗಳ ಬಗ್ಗೆ ಚರ್ಚೆ ನಡೀತಾ, ಅದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲ. ಹಾಗಿದ್ರೆ ಈ ಔತಣಕೂಟದಲ್ಲಿ, ಡಿನ್ನರ್ ಪಾರ್ಟಿಯಲ್ಲಿ ನಡೆದದ್ದೇನು, ಯಾಕೆ ಸೇರಿದ್ರು? ಸೊ ಕೆಲವು ಮೂಲಗಳ ಪ್ರಕಾರ ಸಿದ್ದರಾಮಯ್ಯನವರು ಏನು ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ ಆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ತಮ್ಮ ಆಪ್ತ ಸಚಿವರ ಜೊತೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರು ಪ್ರಸ್ತಾಪ ಮಾಡಿ ಈ ರೀತಿಯ ಅಧಿಕಾರ ಹಂಚಿಕೆಯ ಯಾವುದೇ ಒಂದು ಒಪ್ಪಂದ ಅನ್ನೋದು ಆಗಿಲ್ಲ. So ultimately party high command will have to take a decision ಅಂತ. ಅಂದರೆ ಈಗ 2.5 ವರ್ಷ ಏನು ಸಿದ್ದರಾಮಯ್ಯನವರು ಪೂರೈಸ್ತಿದ್ದಾರೆ, 2.5 ವರ್ಷದ ನಂತರ ಡಿ.ಕೆ. ಶಿವಕುಮಾರ್ ಅವರಿಗೆ ಅಧಿಕಾರವನ್ನು ಬಿಟ್ಟು ಕೊಡಬೇಕು ಅನ್ನುವ ಮಾತುಗಳೇನಿದೆ, ಈ ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇದು ಬಹಳ ಮುಖ್ಯವಾಗಿ ಬೆಳವಣಿಗೆ ಕಾಣ್ತಾ ಇದೆ. ಇದಕ್ಕೂ ಈ 2.5 ವರ್ಷದ ಅಧಿಕಾರ ಹಂಚಿಕೆಯ ಸೂತ್ರದ ವದಂತಿನೋ ಸುದ್ದಿನೋ ಖಚಿತವೋ ಅದಕ್ಕೂ ಏನೋ ಒಂದು ಸಂಬಂಧ ಇದ್ದಾಗ ಕಾಣುತ್ತೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು ಮತ್ತು ಹೇಳಿದ್ದು ಇಂತಹ ಯಾವುದೇ ಒಪ್ಪಂದ ಆಗಿಲ್ಲ. ಸೊ ಈ ಯಾವುದೇ ಒಪ್ಪಂದ ಆಗಿಲ್ಲ ಅನ್ನುವ ವಿಚಾರವನ್ನು ಹೆಚ್ಚೆಚ್ಚು ಪ್ರಚುರಪಡಿಸಬೇಕು, ಹೇಳ್ತಾ ಹೋಗಬೇಕು. ಅರ್ಥ ಆಯ್ತಾ ಇದರ ಹಿನ್ನೆಲೆ ಏನು ಅಂತ? ಅಂದರೆ ಅಧಿಕಾರ ಹಂಚಿಕೆಯ ವಿಚಾರವನ್ನು ಮತ್ತೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಬಹುದು, ಅದಕ್ಕೆ ಕೌಂಟರ್ ಕೊಡೋದಕ್ಕೆ you should be ready ಅನ್ನುವ ಸಂದೇಶ ಇರ್ಬೋದಲ್ವಾ? ಯೋಚನೆ ಮಾಡಿ. ಇದು ಹಾಗೆ ಅಂತ ಅನ್ಸುತ್ತೆ. ಯಾಕೆಂದರೆ ಈಗ ಕೆಲವು ತಿಂಗಳುಗಳ ಹಿಂದೆ ತಾವು ನೋಡಿ, ಸೊ ಆಂಗ್ಲದ ಒಂದು ವಾಹಿನಿಗೆ ಕೊಟ್ಟ ಸಂದರ್ಶನದಲ್ಲಿ ಡಿ.ಕೆ. ಶಿವಕುಮಾರ್ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಈ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತನಾಡ್ತಾ ಅವರು ಅಧಿಕಾರ ಹಂಚಿಕೆಯ ಒಂದು ಒಪ್ಪಂದಕ್ಕೆ ಬರಲಾಗಿತ್ತು ಅನ್ನುವುದನ್ನು directly or indirectly revealed or he told to that channel. So ಅದು ಹೇಳಿದ ಮೇಲೆ ಬೇರೆ ಬೇರೆ ಪ್ರತಿಕ್ರಿಯೆಗಳು ಬಂದು ಇಂಥ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಬಿಡಿ ಅವರದ್ದೇನೆ ಅಂತ ಅದು ಸರ್ಕಾಸ್ಟಿಕ್ ಆಗಿ ಹೇಳಿದಂತೆ ಇತ್ತು. ಮುಖ್ಯಮಂತ್ರಿಗಳದ್ದು ಬಿಡಿ ಅವ್ರಿಗೆ ಗೊತ್ತಿರುತ್ತೆ ಬಿಡಿ, ಅವ್ರು ಹೇಳಿದ್ದೆ ಫೈನಲ್ ಅಂತ. ಆದರೆ ಅದು ಫೈನಲ್ ಆಗಿ ಇದ್ದಾಗ ಕಾಣ್ತಾ ಇಲ್ಲ. ಈಗ ವಿದೇಶ ಪ್ರವಾಸದಿಂದ ಬಂದ ಹಿಂತಿರುಗಿದ ಮೇಲೆ ಡಿ.ಕೆ. ಶಿವಕುಮಾರ್ ಅವರು ಯಾವ ಮೂವ್ ಮಾಡ್ತಾರೆ ಅಂತ, ಚೆಕ್ಮೇಟ್ ಮಾಡ್ತಾರೆ, ಮೂವ್ ಮಾಡ್ತಾರೆ, what is going to do.
ಹಾಗೆ ಅವ್ರು ಬಂದಮೇಲೆ ಏನೋ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅನ್ನುವುದಕ್ಕೆ ಪ್ರತಿಯಾಗಿ ಪೂರ್ವಭಾವಿಯಾಗಿ ನಿನ್ನಿನ ಸಭೆ ನಡೀತಾ ಸಿದ್ದರಾಮಯ್ಯ ಬೆಂಬಲಿಗರೆಲ್ಲ ಸಚಿವರುಗಳು ಸೇರಿ ತಮ್ಮ ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡಿದ್ರ. That's a clear. So ಅದರ ಜೊತೆಗೆ DK Shivakumar ಅವರನ್ನ ಕೌಂಟರ್ ಮಾಡುವುದಕ್ಕಾಗಿ KPCC ಅಧ್ಯಕ್ಷ ಸ್ಥಾನ ಏನಿದೆ, ಅಧ್ಯಕ್ಷ ಸ್ಥಾನವನ್ನು DK ಬಿಡುವಂತೆ ಒತ್ತಡ ಹೇರುವ ಒಂದು ಕಾರ್ಯತಂತ್ರದ ಕೂಡ ಅವರು ಚರ್ಚೆ ಮಾಡದಂತೆ ಕಾಣ್ತಾ ಇದೆ. ಇದಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ರು. ಸೊ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ you see that ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವುದಿದೆ, ಆದರೆ ಕೆಲವೊಂದು ಸಂದರ್ಭದಲ್ಲಿ ಯು ಸಿ ಅವರ ಸಾಮರ್ಥ್ಯವನ್ನು ನೋಡಿ ಅವರಿಗೆ ಎರಡು ಹುದ್ದೆಯನ್ನು ಕೊಡಲಾಗುತ್ತೆ. ಈಗ DK Shivakumar ಅವರು ಪಕ್ಷದ ಅಧ್ಯಕ್ಷರು ಆಗಿದ್ದಾರೆ. ಈ ರೀತಿ ಒಂದು it's not a balancing act as such, but he try to tell something else ಅಂತ. ಅದನ್ನು ಮಾಡುವ ಮೂಲಕನೂ ಅವರು ಒಂದು ಸಂದೇಶವನ್ನು ಕೊಟ್ಟರು. ಏನಂದ್ರೆ ಈ ಬಗ್ಗೆ ಡಿಸ್ಕಸ್ಡ್ ಅಬೌಟ್ that ಅನ್ನುವ ಒಂದು ಬಿಟ್ವೀನ್ the lines ಅಂತಾರೆ ನೋಡಿ, ಬಿಟ್ವೀನ್ the lines ಅದ್ರ ಗೊತ್ತಲ್ವ ನಿಮಗೆ. ಸೊ ನೇರವಾಗಿ ಹೇಳೋರಲ್ಲ, ಆದರೆ ನೀವು ಅದರ ನಡುವೆ ಇನ್ನೇನೋ ಇರುವುದನ್ನು ಗ್ರಹಿಸಬಹುದು as a political commentator or whatever it may be. So ಅದು ಕೂಡ ಬಹಳ ಮುಖ್ಯವಾಗಿ ಅವರ ಹೇಳಿಕೆಯಲ್ಲಿ ಕಾಣ್ತದೆ, ಅದಕ್ಕೆ ಅನುಮಾನ ಬೇಕಾಗಿಲ್ಲ. ಅಂದರೆ they are preparing the ground. There are 2-3 important issues ಈ ಮೀಟಿಂಗ್ ನಂತರ. ಒಂದು, ಸಿ ಅಧಿಕಾರ ಹಂಚಿಕೆಯ ಸೂತ್ರ ಅನ್ನುವುದು ಇರಲೇ ಇಲ್ಲ ಅನ್ನುವ ಒಂದು ಸಂದೇಶವನ್ನು ಕೊಡೋದು, the first thing. Second thing, DK Shivakumar ಅವರನ್ನ ಕೌಂಟರ್ ಮಾಡುವುದಕ್ಕಾಗಿ ಪಕ್ಷದ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರವನ್ನು ಹೇಳ್ತಾ ಹೋಗುದು. ನಂಬರ್ 3, ಅಧಿಕಾರ ಹಂಚಿಕೆಯ ವಿಚಾರ ನಡೆದೇ ಇಲ್ಲ ಅಂತ, ಆಗಿಲ್ಲ ಅನ್ನುವ ಪ್ರಚಾರವನ್ನು ಎಲ್ಲ ಕಡೆ ಮಾಡ್ತಾ ಹೋಗೋದು. ಫೋರ್ತ್ ಒನ್, ಈ ರೀತಿಯ ಮೂಲಕ ಒಂದೊಮ್ಮೆ ಹೈಕಮಾಂಡ್ ಅಧಿಕಾರ ಹಂಚಿಕೆಯ ಬಗ್ಗೆ ಆಲೋಚನೆ ಮಾಡಿದರೂ ಕೂಡ ಅದಕ್ಕೆ ತಡೆಯನ್ನು ಒಡ್ಡಬೇಕು. ಗೊತ್ತಾಯ್ತಲ್ವ? ಅಂದರೆ ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗ ಶಾಸಕರು ಮಂತ್ರಿಗಳು ಏನಿದ್ದಾರೆ ಅವರು ಅಧಿಕಾರವನ್ನು ಬಿಟ್ಟು ಕೊಡುವುದಕ್ಕೆ ಸಿದ್ಧರಿಲ್ಲ. That is the clear message from yesterday's meeting, Satish Jarkiholi ಅವರ ಮೀಟಿಂಗ್. ಸೊ ಆದ್ದರಿಂದ ಈಗ ಅನಿಸುವ ಹಾಗೆ ಸಿದ್ದರಾಮಯ್ಯನವರ ಬೆಂಬಲಿಗರು ಏನಿದ್ದಾರೆ ಅವರು ಈ ಅಧಿಕಾರ ಹಂಚಿಕೆ ಸೂತ್ರವನ್ನು ನಿರಾಕರಿಸ್ತಾರೆ. ಆ ಕಾರಣಕ್ಕಾಗಿಯೇ ಇವತ್ತು ಸಿದ್ದರಾಮಯ್ಯನವರಿಗೆ ಆತ್ಮೀಯರಾಗಿರುವ ಸಚಿವ ಮಹಾದೇವಪ್ಪ ಅವರು ಒಂದು ಮಾತು ಹೇಳಿದ್ರು, ಸಿದ್ದರಾಮಯ್ಯವರು 5 ವರ್ಷ ಇರ್ತಾರೆ, ನೋ ಕ್ವಶನ್. ಅವ್ರು ಮೊದಲಿಂದ ಹೇಳ್ತಾರೆ. That shows ಅಂದರೆ ಸಿದ್ದರಾಮಯ್ಯನವರ ಸಚಿವರು ಏನಿದ್ದಾರೆ, ಬೆಂಬಲಿಗರು, ಅವರು ಅಧಿಕಾರವನ್ನು ಬಿಟ್ಟುಕೊಡೋದಕ್ಕೆ ಸಿದ್ಧರಿಲ್ಲ. It is clear, clear, clear cut. Then what will happen? I don't know. Will come to the Vokkaligas ನಾವು. ಸೊ ಎಸ್.ಎಂ. ಕೃಷ್ಣ ಅವರ ಸಾವಿನ ನಂತರ ಅವರ ಪುಣ್ಯತಿಥಿ ಇದೇನೋ ಸಂಬಂಧಪಟ್ಟ ಹಾಗೆ ಏನೋ ಇವತ್ತು ಇದಕ್ಕಿದಾಗ ದಿಢೀರಾಗಿ ಒಕ್ಕಲಿಗ ಸಚಿವರು ಮತ್ತು ಸೇರಿದರು. ಸೊ ಅಲ್ಲಿ ಸೇರಿದ ಬಹುತೇಕ ಜನ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಎಲ್ಲರೂ ಕೂಡ ಒಕ್ಕಲಿಗ ನಾಯಕರು. ಸೊ ಈ ಒಕ್ಕಲಿಗ ನಾಯಕರುಗಳು they are very much clear that ಈ ಅಧಿಕಾರದ ಹಂಚಿಕೆ ಆಗಬೇಕು. ಸೊ ಈಗ ಸಿದ್ದರಾಮಯ್ಯನವರು ಅಧಿಕಾರವನ್ನು ಡಿ.ಕೆ. ಶಿವಕುಮಾರ್ ಅವರಿಗೆ ಕೊಡಬೇಕು ಮತ್ತು ಮುಖ್ಯಮಂತ್ರಿ ಸ್ಥಾನ ಒಕ್ಕಲಿಗರಿಗೆ ಸಿಗಬೇಕು. It is a very very clear agenda. So ಇವರೆಲ್ಲ ಕೂಡ ಈ ಬಂದ ಇವತ್ತೇನು ಭಾಗವಹಿಸಿದ್ರಲ್ಲ, ಅವರೆಲ್ಲ ಕೂಡ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರಾಗಿದ್ದಾರೆ. ಅವರು ಇವತ್ತು ಔತಣಕೂಟದ ಇದರ ಲೆಕ್ಕದಲ್ಲಿ ಸೇರಿ ಚರ್ಚೆ ನಡೆಸಿದ್ರು ಅಂತ. ಅವರು ಕೂಡ ಅದನ್ನ ನೇರವಾಗಿ ಹೇಳಿಲ್ಲ, ಏನು ಚರ್ಚೆ ನಡೆಸಿದ್ದು ಏನು ಅದು, ಬಟ್ ನಾವು ಸೇರಿದ್ವಿ ಒಕ್ಕಲಿಗದ್ದು, ನಾವು ಬಂದಿದ್ವಿ. So mostly they are communicating with the D.K. Shivakumar everything. So ನಿನ್ನೆ ಮೀಟಿಂಗು, ಸಭೆಗಳು ಏನಾದವು, ಇನ್ನೊಂದು ಮತ್ತೊಂದು. ಸೊ ಇದನ್ನೆಲ್ಲವನ್ನ ಕೂಡ ಅವರು ಡಿ.ಕೆ. ಶಿವಕುಮಾರ್ ಅವರಿಗೆ ಆ ಮಾಹಿತಿಯನ್ನು ನೀಡಿದ ಮೇಲೆ ತಮ್ಮ ಕಾರ್ಯತಂತ್ರವನ್ನು ರೂಪಿಸುವುದಕ್ಕಾಗಿ ಅವರು ಸಭೆ ಸೇರಿದ್ದು. ಅಂದರೆ how to counter that Siddaramaiah's group ಏನಿದೆ ಅವ್ರನ್ನ ಹೇಗೆ ಕೌಂಟರ್ ಮಾಡಬೇಕು ಅನ್ನುವುದು. ಸೊ ಆ ಕಾರಣಕ್ಕಾಗಿ ಅವರು ಇವತ್ತು ಈ ಸಭೆ ನಡೆದರು. ಸೊ ಈ ಎರಡೂ ಸಭೆಗಳೇನಿವೆ, ಈ ಎರಡೂ ಸಭೆಗಳು ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಒಳಗಿನ ಈ ಬಣ ರಾಜಕಾರಣ ಮತ್ತೆ ಜೀವಂತವಾಗ್ತಾ ಇದೆ. ಸ್ವಲ್ಪ ಕಾಲ ಹೈಕಮಾಂಡ್ನವರು ಹೇಳಿದ ಮೇಲೆ ಅವರ ಸೂಚನೆಯ ಮೇರೆಗೆ ಸುಮ್ಮನಾಗಿದ್ದರು. ಆದರೆ ಈಗ 2025ರ ಜನವರಿಯಲ್ಲಿ ಈ ಬಣ ರಾಜಕೀಯ ಮತ್ತಷ್ಟು ತೀವ್ರಗೊಳ್ಳುವ ಲಕ್ಷಣಗಳು ಕಾಣ್ತಾ ಇವೆ. No doubt about. ಇದರಲ್ಲಿ ಯಾರು ಗೆಲ್ತಾರೆ? It is very difficult. ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ, high command is with D.K. Shivakumar ಅಂತ ಅನ್ಸುತ್ತೆ. ಆದರೆ ಹೈಕಮಾಂಡ್ is so ಇದು ವೀಕ್. ಅವರು ಸಿದ್ದರಾಮಯ್ಯನವರು ಗಟ್ಟಿ ನಿಂತರೆ ಏನೂ ಮಾಡೋ ಸ್ಥಿತಿಯಲ್ಲೂ ಇಲ್ಲ ಹೈಕಮಾಂಡ್ ಕಾಂಗ್ರೆಸ್. ಸೊ ಈಗ ಸಿದ್ದರಾಮಯ್ಯ ಅದಕ್ಕೆ ಪ್ರಿಪೇರ್ ಆಗ್ತಿದ್ದಾರೆ. ನನ್ನ ಬೆಂಬಲಿಗರೆಲ್ಲ ಹೇಳ್ತಿದ್ದಾರೆ, ನಾನೇನ್ರಿ ಮಾಡಲಿ, I am helpless ಅಂತ ಹೇಳ್ಬಿಟ್ಟು ಅವರ ಅಧಿಕಾರದಲ್ಲಿ ಮುಂದುವರಿಸ್ಬೋದು. ಒತ್ತಡ ಹೇರಿ ಸಿದ್ದರಾಮಯ್ಯನ ಅಧಿಕಾರದಿಂದ ಬದಲಾಯಿಸುವ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ಗೆ ಇಲ್ಲ. ಸೊ ಅಲ್ಟಿಮೇಟ್ಲಿ ಹಾಗಿದ್ರೆ ಏನು ಮಾಡ್ತಾರೆ ಒಕ್ಕಲಿಗ ಸಚಿವರುಗಳು DK Shivakumar. DK Shivakumar ಒಂದು ಕ್ಯಾರೆಕ್ಟರ್ ಇದೆ. ಅವರು ಬಹಳ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠರು. Nobody can question it. ಅವರ ನಿಷ್ಠೆ ಕಾಂಗ್ರೆಸ್ ಪಕ್ಷಕ್ಕೆ, ಅವರ ನಿಷ್ಠೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರಿಗೆ. ಸೊ ಆ ನಿಷ್ಠೆನೇ ಅವರಿಗೆ ಉಳುವಾಗುತ್ತಾ ಹಾಗಿದ್ದರೆ, ಉರುಳಾಗುತ್ತಾ? ಸೊ ಅವರ ನಿಷ್ಠರಾಗಿರುವುದರಿಂದ ಅವರ ಮಾತನ್ನು ಕೇಳಿಸ್ಬೋದು ಹೈಕಮಾಂಡ್. ಇಲ್ಲ ಬಿಡ್ರಿ 2028ರವರೆಗೆ ಸುಮ್ಮನಿರಿ ಅಂತ ಅಂದರೆ DK Shivakumar ಏನೂ ಮಾಡೋಕ್ಕಾಗಲ್ಲ, ಅವರ ಪಕ್ಷ ನಿಷ್ಠೆ ಅವರನ್ನು ತಡೆಯುತ್ತೆ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ನೀವು ಹೇಳೋಕ್ಕಾಗಲ್ಲ ಪಕ್ಷ ನಿಷ್ಠೆ ಇನ್ನೊಂದು, I don't know, it is very difficult to say. ಅವರ ಓವರ್ ಆಲ್ ಆ್ಯಕ್ಟಿವಿಟೀಸ್ ಏನಿದೆ ಆವಾಗ ಅದು ಬೇರೆ ರೀತಿ ಇದೆ. ಆದ್ದರಿಂದ ಏನು ಈ ಮೊದಲು ನಾನು ಇನ್ನೊಂದು ವಿಡಿಯೋದಲ್ಲೂ ಕೂಡ ಚರ್ಚೆ ಮಾಡಿದ್ದೆ, ಇನ್ನೊಂದು ಸುದ್ದಿ ವಿಶ್ಲೇಷಣೆಯಲ್ಲಿ. ಸೊ ರಾಜಸ್ಥಾನ, ಮಧ್ಯಪ್ರದೇಶ ಇಲ್ಲೆಲ್ಲ ಕಾಂಗ್ರೆಸ್ ಹೈಕಮಾಂಡ್ ನೀಡಿದ ಭರವಸೆಯನ್ನು ಈಡೇರಿಸಲೇ ಇಲ್ಲ. ಸೊ ಅದು ಆ ಮೂಲಕನೇ ಬಹಳ ಡೆವಲಪ್ಮೆಂಟ್ಗಳಾಯಿತು ಅಲ್ವಾ. ಸಚಿನ್ ಪೈಲಟ್ ಅವರಿಗೆ ಕೊಟ್ಟ ಆಶ್ವಾಸನೆಯನ್ನು ಈಡೇರಿಸಲಿಲ್ಲ, ರಾಜಸ್ಥಾನದಲ್ಲಿ ಹೊರಸ್ಕೊಳ್ಸು. ಮಧ್ಯಪ್ರದೇಶದಲ್ಲಿ ಸೊ ಕಮಲ್ನಾಥ್ನ ಒಬ್ಬನೇ ನಂಬ್ಕೊಂಡು ಗೂಟ ಹೊರಿಸ್ಕೊಂಡ್ರು, ಕೊಟ್ಟಿರೋ ಭರವಸೆಯನ್ನು ಈಡೇರಿಸದೆ ಅವರು ಸಿಂಧಿಯಾ ಅವರು BJPಗೆ ಹೊರಟೋದ್ರು. ಸೊ ಅದರಿಂದ ಈಗ ಇಲ್ಲಿ ಏನಾಗುತ್ತೆ ಆಗಿದ್ದರೆ, ಇಲ್ಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಏನು ಭರವಸೆಯನ್ನು ನೀಡಿದರೆ ಆ ಭರವಸೆಯನ್ನು ಈಡೇರಿಸುವ ಸ್ಥಿತಿಯಲ್ಲಿದೆ ಅಂತ ನನಗನ್ಸಲ್ಲ. So Siddaramaiah is more powerful. Ultimately ಯಾರು ಪಕ್ಷ ನಿಷ್ಠರಾಗಿರ್ತಾರೋ ಅವರೇನೆ ಅನುಭವಿಸಬೇಕಾಗುತ್ತೋ ಏನೋ ಗೊತ್ತಿಲ್ಲ. Anyway, let us wait and see. ಈ ಒಂದು 2025ರಲ್ಲಿ ಬಹಳ ಮುಖ್ಯವಾದ ರಾಜಕೀಯ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಆಗ್ಬೋದು. ಇದು ಇವತ್ತಿನ ಸುದ್ದಿ ವಿಷಯ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಕೃಪಾಶೀರ್ವಾದ ಬೇಕು. ತಮ್ಮ ಬೆಂಬಲ ಅದೇ ನನ್ನ ಉಸಿರು, ಅದೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.